ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. ಹಿಂಗೆ ಫೇಸ್ ಟು ಫೇಸ್ welcome ಮಾಡಿ ಜಾಸ್ತಿ ದಿನನೇ ಆಗೋಯ್ತು. ವಿಡಿಯೋ ಮಾಡೋದೇ ಕಡಿಮೆ ಮಾಡಿದ್ದೀನಿ ಈಗ. ಹಂಗಾಗಿ ಇವತ್ತು ನಾಷ್ಟಾಗೆ ಬಂದು ತಟ್ಟೆ ಇಡ್ಲಿ ಮಾಡ್ಕೊಂಡು ನೋಡಿರಿ. ಆಲ್ರೆಡಿ ನಾಷ್ಟ ನಡೆದೈತೆ ನಂದು, ಎಲ್ಲರದ್ದು ಆಗೈತಿ, ನಾನೇ ಒಬ್ಬಕ್ಕೆ ಲೇಟು. ಸಿಡಿತೀನಿ. ತರಕಾರಿ ಸಾಂಬಾರು ಮಾಡ್ಕೊಂಡಿದ್ದೀವಿ. ಇದು ಎಂಥದ್ದು, ಅವರೆಕಾಳು ಸಾಂಬಾರು, ಅವರೆಕಾಳು ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೀನಿ. ತಟ್ಟೆ ಇಡ್ಲಿ ಖಾಲಿ ಆಯ್ತೆಲ್ಲ, ಇನ್ನು ಮಾಡ್ಬೇಕು, ಇನ್ನೂ ಸ್ವಲ್ಪ ಇತ್ತಿತ್ತು ಇಲ್ಲಿ. ಇನ್ನೊಂದು ಹಾಕ್ಬೇಕು, ಇನ್ನೊಂದು ಎರಡು ಕೈ ಎಲ್ಲದು ಆಯ್ತೇನು ಈಗ, ಆಮೇಲೆ ಹಾಕಿದ್ರೈತೆ ಅಂತೇಳಿ ಬಿಟ್ಟಿದ್ದೀನಿ. ಹಲಸಿನ ಚಟ್ನಿ ಐತೆ ಕಡೆಗೆ. ಇಲ್ಲಿ ಹಲಸಿನ ಕೊಯ್ದಿಟ್ಟಲ್ಲ, ತಿಂದಿದ್ದೀವಿ ಬೆಳಿಗ್ಗೆನೇ ಆಲ್ರೆಡಿ. ಇನ್ನೂ ಸ್ವಲ್ಪ ತಿನ್ನಬೇಕು, ಆಮೇಲೆ ತಿಂಡಿ ತಿಂದಾದಮೇಲೆ ತಿಂದ್ರಾಯ್ತು ಅಂತೇಳಿ ಫಸ್ಟು ನಾಷ್ಟ ಮಾಡತ್ತೀನಿ ನೋಡಿರಿ. ತಟ್ಟೆ ಇಡ್ಲಿ, ಚಟ್ನಿ, ಸಾಂಬಾರು ಇವತ್ತು ತಿಂಡಿಗೆ. ಎಲ್ಲದೂ ಆಗೈತೆ, ನಂದೇ ಒಬ್ಬಾಕಿನ ಲೇಟು. 2 ದಿನ ಬೇಗ ಬೇಗ ತಿನ್ಕೊಂಡು ಫುಲ್ ಹೊಟ್ಟೆ ಬ್ಯಾನ್ ಬಂದ್ಬಿಟ್ಟಿತ್ತು ನಮ್ಮದು. ಬಂತಾ?
ಹ್ಞೂ ಹ್ಞೂ ಹ್ಞೂ.
ಬಂದುವ ಬರ್ತಾವ ಈಗ? ಆಮೇಲೆ ಫಸ್ಟ್ ಹೋಗುತ್ತೆ ಅನ್ಸುತ್ತೆ, ಫಸ್ಟ್ ಫೇಲ್ ಆಗುತ್ತೆ ನಾನು.
ಅದು ಹಾಂ ಹಾಂ, ಹಿಂಗೆ ಒಗಿಬೇಕು ನೋಡಿ ಒಟ್ಟು ಹಿಂಗೆ ಈ ಥರ.
ಹಾಂ, ಅದೇ ಸುಮ್ಮ ಸ್ವಲ್ಪ ಹಿಂಗೆ ಹಾಕಿ ಹಿಂಗೆ ತೆಗೆದ್ಬಿಡ್ಬೇಕು ಅನ್ಸುತ್ತೆ.
ಹಾಂ, ಸೀದಾ
ಅದು ಪಾದ ಪಾದ ಒಂದು ಹಾಕಿ ನೋಡು ಬರ್ತಾನಂತೇಳಿ.
ಬರ್ತದೆ.
ಅದೇ ಫಸ್ಟ್ ಒಂದು ಬರಲ್ಲ ಅನ್ಸುತ್ತೆ.
ಹ್ಞೂ
ಆದರೆ ಸ್ವಲ್ಪ ಕಮ್ಮಿ ಆಗಬೇಕಾಗಿತ್ತಲ್ಲ ಇನ್ನೂ ಸ್ವಲ್ಪ.
ಹ್ಞೂ, ಈಗ ಈ ಥರ ಹಿಂಗೆ ಹಾಕ್ಬೇಕು ನೋಡಿ, ಹಿಂಗೆ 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 ಒಗಿಬೇಕು ಹಿಂಗೆ
ನಿನ್ನೆ ಜಾತ್ರೆಗೆ ತೊಗೊಂಬಂದಾಳ ಮಮ್ಮಿ.
ಈ ಥರ.
ನಿನ್ನೆ ಟ್ರೈ ಮಾಡಿ ನೋಡೋಣ ಏನ ಬಂದ್ಗಳೇನೆ.
ಒಟ್ಟು ಹಿಂಗೆ ಒಗಿಬೇಕು ನೋಡಿ ಹಿಂಗೆ. ಹಾಕ್ತೀರಂದ್ರೆ ಪರವಾಗಿಲ್ಲ. ಈಗ ಹಾಂ, ಈಗ
ಆಕೆ ಅಲ್ಲಿ ಹೊರಗೆ ಹೋಗಿ ನೋಡಿ ಮಮ್ಮಿ ಅವೇನೋ ಪಾಸ್ ಆಗಲ್ಲ, ಎಲ್ಲ ಫೇಲ್ ಆಗಿ ಅವು ಉಪಯೋಗ ಇಲ್ಲ ಅಂತೇಳಿ. ಅದೇ ಇದು ಚೆನ್ನಾಗಿ ಬರುತ್ತೆ ನೋಡು ಇದು ಕುಂಬ.
ಒಟ್ಟು ಹಿಂಗೆ ಇಕ್ಕಿಸ್ಬೇಕು ನೋಡಿ ಹಿಂಗೆ.
ಹ್ಞೂ
ಹಂಗೆ ಹಿಂಗೆ ತೊಗೊಂಡು ಹಂಗೆ ಹಿಂಗೆ ಈಗ ಪಮ್ಮಗ.
ಹ್ಞೂ ಹೌದು, ಅದೇ ತುಂಬಿಗೆ ಹಿಂಗಿಟ್ಟ ಫಸ್ಟ್ ಒಂದು ಫೇಲ್ ಆಗುತ್ತೆ, ಲಾಸ್ಟಿಂದ ಹಿಂದಗಡೆ ಆಮೇಲೆ ಆಮೇಲೆ ಹಿಂದಗಡೆ ಮಾಡ್ಕೊತ ಹೋಗ್ಬೇಕಷ್ಟೆ.
ಈಗ ಈ ಥರ ಮಾಡ್ಬೇಕು ನೋಡಿ. ಫಸ್ಟಿಗೆ ಅದು ಈ ಥರ ಆಗ್ತದೆ.
ಹ್ಞೂ
ಆಮೇಲೆ ಕೈಯಾಗ ಎಲ್ಲ ಡಬ್ಬ್ಯಾಗನ ಹಿಂಗೆ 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 ತೊಗೊಂಡು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಿ ಆಮೇಲೆ ಈಗ
ಹ್ಞೂ ಹಾಂ ಹ್ಞೂ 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 ಇದೊಂದು ಸ್ವಲ್ಪ ಜಾಸ್ತಿ ಬೀಳುತ್ತೆ ಅನ್ಸುತ್ತೆ
ಸ್ವಲ್ಪ ಐತದು ತುಂಬ ಹಾಕ್ಬೇಕನ, ಅದು ಒತ್ತಿ ಒಗಿಬಾರ್ದು.
ಅದು ತುಂಬ. ಹ್ಞೂ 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 ನಿನ್ನ ಜಾತ್ರೆ
ಹ್ಞೂ, ಈ ಥರ
ಹಾಂ, ಇದು ಚೆನ್ನಾಗಿ ಬಂತು ನೋಡಮ್ಮ
ತೊಗೊಂಬಂದ
ಒತ್ತಿ ಒತ್ತಿ ತೆಗಿಬಾರ್ದು.
ಈಗ.
ಹ್ಞೂ, ಈ ಥರ ಚಂದ ಅನಿಸ್ತದೆ.
ಟ್ರೈ ಮಾಡಂತ. ನೈನಾ, ನೀನು ಏನು ಎಷ್ಟು ಉಂಡು ಕಡುಬು?
ಒಂದು ಅರ್ಧ.
ಯಾಕೆ ಜಾಸ್ತಿ ತಿಂದಿಲ್ಲ?
ಮನೆ ಮುಂದೆ ಮಣ್ಣು ಇರ್ಬೇಕು, ಮಣ್ಣಿಂದು ಜಾಗ ಇರ್ಬೇಕು.
ಮಣ್ಣಿನ ಎಣ್ಣೆ ಎಣ್ಣೆ ಸಾರಿಸ್ಬೇಕು.
ಎಣ್ಣೆ ಸಾರಿಸಿ ಮನೆ ಮುಂದೆ ಮಣ್ಣಿನಂತ ಇತ್ತಂದ್ರೆ ಮಣ್ಣಾಗ ಹಾಕಿದ್ರೆ ಚಂದವು.
ಹ್ಞೂ. ಅದು ಬರ ಅಂಥದ್ರಾಗ ಹಾಕ್ಬೇಡ್ರಿ, ಅದು ತೆಗ್ಯಾಕೆ ಬರಲ್ಲ ದಿನ.
ಅದು ಒಡೆದಂತಾಕಿ ಸಮಾಧಾನ ಇಲ್ಲ ಆಕಿಗೆ ಈಗ.
ಹಿಂಗೆ ತಿರುಗು ಡಬ್ಬ್ಯಾಗ ಆಗ್ಬೇಕು, ಹಿಂಗೆ ತಿರುಗಿಸ್ ಡಬ್ಬ್ಯಾಗ.
ಇಲ್ಲ ಡಬ್ಬೆಲ್ಲ ಐತಿ ಒಳಗೆ ಅದು ತೊಗೊಂಡ್ರೆ ನಾ ಯಾಕತ್ತ ಅವಳಿಗೆ.
ಇದು ಒತ್ತೆ ಮುಚ್ಚೋದು, ತಾಸು ತಾಸು ತೆಗ್ಯಾಕೆ ಆಗ್ತದೆ, ಚೆಲ್ಲಾಡ್ತದೆ ಅದು.
ಏನು ಗುರಾಯಿಸ್ತೀಯಲ್ಲ ಯಾಕೆ? ಅದು ಏನದು ಹಿಂದೆ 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 ಇದು ಏನಾಗೈತೆ ನೋಡು.
ಯಾಕೆ?
ಏನಾಗಿದೆ?
ಡಬ್ಬ ಎಲ್ಲಿ ಹೊಡ್ಕೊಂಡೈತದು? ಮನೆ ಸುಟ್ಟು ಹೊಡ್ದೈತೆ ಹೊಡೆದ ಅಂತ ಹೇಳತ್ತಿಯಲ್ಲ.
ತೋರಿಸಂತ.
ಮನೆ ಮುಂದೆ ಅಂಗಳ ದೊಡ್ಡದಿರ್ಬೇಕು, ಮಣ್ಣಿನ ಅಂಗಳ ಇರ್ಬೇಕು ಅಂದ್ರೆ ಚಂದ ಕುಂದತ್ತಾವ.
ಹ್ಞೂ.
ಇಲ್ಲಿ ಟೈಲ್ಸ್ ಮ್ಯಾಗ ಹಾಕಿದ್ನಿ ಅಂದ್ರೆ ನಮ್ಮ ಮುಂದೆ ಅಯ್ಯೋ ಎಲ್ಲ ಫುಲ್ ಬೆಳ್ಳ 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 ಬೆಳಕು ಪೂರ.
ಹಾಂ.
ಹ್ಞೂ ಅಷ್ಟು ಹೊಡೆದಿದ್ದಕ್ಕೆ ತ್ರಾಸ ಆತ ನಿನಗೆ? ಅದೇನು ಬೀಳೋರ್ಗತ್ಲೆ ಮಾಡ್ತೀಯಲ್ಲ.
ನೆನ್ನೆ ಬಿದ್ದಿದ್ದಕ್ಕೆ ಹೇಳಿದ್ ಮತ್ತೆ.
ಹ್ಞೂ
ತುಟ್ಟಿ 50 ರೂಪಾಯಿ ಕೇಳ, 25 ರೂಪಾಯಿ ಒಂದಾತಲ್ರಿ ಇವು.
50 ರೂಪಾಯಿಗೆ 3 ಕೊಟ್ಟರೆ ಬೆಳೆ ಬೇರೆ ಹಾಕಿತ್ತು, ಕೊಡಲಿಲ್ಲ ನೋಡು.
ಕೊಡಲಿಲ್ಲಲ್ಲ ಅವ. ಹಾಂ.
ಕೊಡಲ್ಲ.
ಇಲ್ಲ, ಕೊಡ್ಬೇಕಾಗಿತ್ತು.
ಹ್ಞೂ
ಈಗ ಒಮ್ಮೆ ಯಾವಾಗ ನೋಡುವ ಬಿಜಾಪುರದಾಗ ದೀಪಾವಳಿ ದಿವಸ ಮುಂದೆ ಹೋಗಿದ್ದೀವಲ್ಲ ನಾವು ನೀನು.
ನಮ್ಮ ಕಡೆನೇ ಸಸ್ತಾ ಸಿಗ್ತಾವೆ ಇಂಥವೆಲ್ಲ, ದಿನ ತುಟ್ಟಿ
ಬಿಜಾಪುರದಾಗ ಹೆಂಗೆ ಕೇಳಿದೆವು, ನಾನು ಕೇಳಿಲ್ಲ. ಏ ನಡಿ ಆ ಕಡೆ ಅಂತಂದು ಹಿಂಗೆ ಅಮಾಯಕಿ ಹಡಪದ ಸಹಿತ.
ಇಲ್ಲಿ ಯಾರೂ ಇಂಥ ಉಪಯೋಗಿಸಲ್ಲ, ಅದಕ್ಕಿಂತ ತುಟ್ಟಿ.
ಹಾಕ್ತಾರೆ, ಯಾಕೆ ಉಪಯೋಗಿಸಲ್ಲ, ಉಪಯೋಗಿಸ್ತಾರೆ.
ಹಡಪ ಸಹಿತ ತಂದ ಇಂಥವು ಡಿಸೈನ್ಸ್ ಅಂತಂದಾನ.
ನಾನು ಒಂದು ತಂದಿನ ಅದು ಹಿಂಗೆ ಎಳೆಯೋದು, ಹಿಂಗೆ ಎಳೆಯೋದು, ಅದು ರಂಗೋಲಿ ಹಾಕಿ ಹಿಂಗೆ ಎಳೆಯೋದು, ಅದು ಒಂದಿನ ಯೂಸ್ ಮಾಡಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ. ಹಾಗಾದ್ರೆ ರಂಗೋಲಿ
ಜಾಗನೇ ಇಲ್ಲಲ್ಲ. ಆ ಮನ್ಯಾಗಿದ್ದಾಗ ಅಲ್ಲಿನೇ ಇದ್ದಿದ್ದಿಲ್ಲ, ಆ ಮನ್ಯಾಗಿದ್ದಾಗ ಅಲ್ಲಿನೇ ಇದ್ದಿದ್ದಿಲ್ಲ ಜಾಗ. ಇಲ್ಲೆಲ್ಲ ಕಡೆ ಬರೀ ಇದ್ರ ಮ್ಯಾಗ ಹಾಕ್ತಾರೆ. ಏನದು
ಇವು ಏನು?
ಅದು ಬ್ರಷ್ ಹಾಳಾಗಿತ್ತ ಕಸ್ಬರ್ಗಿ ಕಡ್ಡಿ.
ರಪ್ಪ ಬ್ರಷ್ ಮಾಡ್ಯಾನಂತ.
ಹ್ಞೂ.
ಅದನ್ನ ತಗೊಂಡು ಏನೇನ ಏನೇನ
ಅದು ಪ್ಲಾಸ್ಟಿಕ್ ಕಸ್ಬರ್ಗಿತ್ತಲ್ಲ,
ಹಾಂ.
ಏನೇನ ಸಿಗಿಸ್ಕೇಶ್ ಹಿಂಗೆ ಮಾಡ್ಯಾರ, ಸುಟ್ಟು ಅದು
ಅವತ್ತೊಂದು ದಿನ ಖಾಲಿ ಕೂತಿದ್ನವ್ರಪ್ಪ, ಎದಕ್ಕೆ
ಎದಕ್ಕವು?
ಹಿಂಗೆ ಏನ ಬರ್ತೈತಿ.
ಮಾಡ್ತಾನೆ ಸುಮ್ಮ ಏನ್ರ ಮಾಡಾಕಂತೇಳಿ.
ಉದ್ದಗರ ಮಾಡ್ಬೇಕು, ಬ್ರಷ್ ಇರ್ತದಲ್ಲ, ಬ್ರಷು.
ಅದು ಬೇಕಲ್ಲ, ಅಂಥವೆಲ್ಲ ಇದು ಬೇಕಲ್ಲ, ಏನದು ಇಂಥವೆಲ್ಲ ಬೇಕಲ್ಲ.
ಇಡೀ ಎಲೆ ಅದೆಂತ ಐತದ ಹೆಂಗೆ ಮಾಡ್ಯ ಹಿಂದ್ಗಡೆ ಸುಟ್ಟು ಏನೇನೋ ಮಾಡಿ ಏನೇನೋ ಮಾಡಿ.
ಅಮ್ಮ, ಇದು ಅಲ್ಲೇ ಐತಿ ಪೈಪು. ಅದನ್ನ ಪೈಪ್ ಕಟ್ ಮಾಡ್ಕೇಶ್ ಹಿಂದ್ಗಡೆಯಿಂದ ಸೇರಿಸಿ ಇದನ್ನ ಸುಟ್ಟಾರ.
ಅವ ಇದಕ್ಕೆ ಎದಕ್ಕೆ ತೊಗೊಂಡ್ರ ಅದನ್ನು? ಎದಕ್ಕೆ ಬೇಕಂತ ಯಾವುದು ಶೇವಿಂಗ್ ಮಿಷಿನ ಎದಕ್ಕೆ ಗಾಡಿಗೆ ಎದಕ್ಕೆ ಏನೋ ನಂಗೆ ಅದು ಕ್ಲೀನ್ ಮಾಡಕ್ಕೆ ಬೇಕಂತ ಮಾಡ್ಕೊಂಡಾರ ಹಂಗತ್ತೆ ಅವ್ಕರ್ನ.
ಗಾಡಿಗೆ.
ಅಲ್ಲ,
ಅದು ಹಿಂಗೆ ಅಗಲಾಗ ಆಗೈತೆ ನೋಡು, ಅದು ಹಂಗೆ ಅಗಲಾಗ ಆಗ್ಬೇಕು.
ಹಿಂಗೆ ಹಿಂಗೆ ಆಗ್ಬೇಕು, ಹಿಂಗೆ ಆಗಲ್ಲ, ಹಿಂಗೆ ಆಗಲ್ಲ.
ಹ್ಞೂ ಅದನ್ನೇ ಹೇಳಿದೆ ಹಿಂದಾಗ ಫಸ್ಟ್ ಇದನ್ನು ಮಾಡಿದ್ರೆ ಹಿಂಗತ್ತೆ ಅತ್ತೆಗ ಹಂಗೆ ಮಾಡ್ರಿ ಬಗೆಯರೆಲ್ಲ ಅಗಲು ಮಾಡತ್ತೆ ಹೇಳಿದೆ ನಾನು. ಬಂಡಿ ಎಲ್ಲ ಹೊಲಸು ಮಾಡಿದ್ರು ನೋಡಿ ಕುತ್ಕೊಂಡು.
ಟ್ರೈ ಮಾಡ್ಬೇಕಿಲ್ಲ ಮತ್ತೆ, ಹೆಂಗೆ ಆತು ಹೆಂಗಿಲ್ಲ ಅನ್ನೋದು ಸ್ವಲ್ಪ ಬೇಕಿಲ್ಲ ಮೊಮೆಂಟ್.
ಹ್ಞೂ ಟ್ರೈ ಮಾಡೋರು ಟ್ರೈ.
ಕರೆಂಟೇ ಇಲ್ಲ.
ಎದಕ್ಕೆ ಬಜ್ಜಿ ಮಾಡಿದ್ರೆ ಎದ್ರು?
ಕಡ್ಕ ಬಜ್ಜಿ, ಕಾಂದ ಬಜ್ಜಿ.
ಅಲ್ಲ, ಇದು ಹಾಕಿರಿ ಏನು?
ಕ್ಯಾಬೇಜು.
ಏ, ಕ್ಯಾಬೇಜ್ ಹಾಕ್ಬಾರ್ದು.
ಹಾಕ್ಬಾರ್ದಾ? ಬಾರಿ ತಗೋರಪ್ಪ. ಹಾಕ್ಲ ಮತ್ತೇನು ತಗೊಳ್ಳೋದು ಏನ್ರ ಐತಮ್ಮ? ಇಲ್ಲ ಇಲ್ಲ.
ಆಯ್ತು, ಅದೇ ಒಂದು ನೀರಿನ ಬಾಟ್ಲಿ ಮುಂದೆ ಇಟ್ಕೊಂಡು ಬೇಕಂದ್ರೆ.
ಬಾ. ಬಾ ಬಜ್ಜಿ. ಹಾಂ, ಏನು?
ಎಣ್ಣೆ ಎಣ್ಣೆ.
ಎಣ್ಣೆ ಬೇಕಾ?
ಅದಕ್ಕೆ ಎಣ್ಣೆ.
ಕುಡಿಯಾಕ.
ತಗೋ, ನೀನು ತಿನ್ಬಾ.
ಕುಂದ್ರು ನೀನು.
ಸಂಜೆ ಟೈಮ್.
ಬೋಂಡ.
ಬೋಂಡ ಬೋಂಡ ಬಾ.
ಇಲ್ಲ ತೊಳಗ.
ಹಾಕೊಂಡು.
ಹುರಿದು ಹಾಕ್ಲ? ಮಿಕ್ಸ್ ಮಾಡಿ
ಮಿಕ್ಸ್ ಮಾಡಿದ್ರೆ ಒಳ್ಳೆದು ನಾ ಅಂತೀನಿ.
ನಾ ಮತ್ತೆ ಇದಾತು ಅಂತಂತ ಅದಕ್ಕೆ ಬಾಯಿ ಸುಮ್ಮನೆ.
ಕುಲ್ಲಕನು ಹಂಗೆ ಹಾಕು, ಅಷ್ಟು ಟೇಸ್ಟ್ ಆಗ್ತದೆ.
ಸಂಜೆ ಟೈಮ್ ಬಂದು 5 ಗಂಟೆ ಆಗೈತಿ. ಏನಾರು ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತು, ಹಂಗಾಗಿ ಕಾಂದಾ ಬಜ್ಜಿ ಮಾಡಿದ್ವಿ. ನಮ್ಮ ಸೈಡು ಫುಲ್ ಫೇಮಸ್ ನೋಡ್ರಿ ಇದು. ನಾನು ಜಾಸ್ತಿ ಮಾಡಲ್ಲ, ಅಪರೂಪಕ್ಕೊಮ್ಮೆ ಮಾಡ್ಕೊತೀನಿ. ಆಯ್ಲಿ ಐಟಮ್ ಜಾಸ್ತಿ ತಿನ್ನಲ್ಲ ನಾನು, ಹಂಗಾಗಿ ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಸ್ವಲ್ಪನೇ ಮಾಡ್ತೀನಿ. ಇವತ್ತು ತೀರಾ ಕಡಿಮೆ ಅದು ಅಂತ ಅನಿಸ್ತು, ಯಾಕಂದ್ರೆ ಇದು ಇರಲಿಲ್ಲ, ಕಡಲೆ ಹಿಟ್ಟು ಮನೇಲಿ ಕಡಿಮೆನೇ ಇತ್ತು. ನಾನು ಜಾಸ್ತಿ ಮಾಡಲ್ವಲ್ಲ, ಹಂಗಾಗಿ ಯಾವಾಗೂ ತಂದಿದ್ದೊಂದು 1/4 kg ಅಷ್ಟು ಹಿಟ್ಟು ಅಷ್ಟೇ ಇತ್ತು, ಕಮ್ಮಿ ಇತ್ತು ಅಂತೇಳಿ ಅದಕ್ಕೇ ಜಾಸ್ತಿ ಈರುಳ್ಳಿ ಹಾಕಿಬಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಕಾಂದ ಬಜ್ಜಿನ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ತಿಂತಾಯಿದ್ದೀವಿ. ತಮ್ಮ ಇಲ್ಲ ನೋಡಿರಿ, ಅವನು ಫ್ರೆಂಡು ಬೆಂಗಳೂರಲ್ಲಿದ್ದಾನೆ, ಅಲ್ಲಿಗೆ ಹೋಗಿ ಬರ್ತೀನಿ ನೋಡ್ಕೊಂಬರ್ತೀನಿ ಅಂತೇಳಿ ಅಲ್ಲಿಗೆ ಹೋಗಿದ್ದ ಅವನು. ನಾವಿಷ್ಟು ಸಂಜೆ ಟೈಮು ಸ್ನ್ಯಾಕ್ಸ್ ತಿಂತಾಯಿದ್ದೀವಿ, ಕಾಂದ ಬಜ್ಜಿ. ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ಅಮ್ಮ ಪೂಜೆ ಮಾಡ್ತಿದ್ದಾರೆ, ಸ್ನಾನ ಮುಗಿಸ್ಕೊಂಡು. ಬೇಗ ಅಂದರೆ ಮಾಮೂಲಿ ಒಂದು 7, 7:30, 8 ಗಂಟೆ ಆಗಿತ್ತು ಟೈಮು. ಆ ಟೈಮಿಗೆ ಮಾಡ್ತಿದ್ದಾರೆ. ನಮ್ಮದಾದರೆ ಸ್ವಲ್ಪ ಲೇಟ್ ಆಗುತ್ತೆ, ಅವರಾದರೆ ಹಂಗಲ್ಲ ನೋಡಿರಿ, ಬೇಗ ಎದ್ದ ತಕ್ಷಣ ಫಸ್ಟ್ ಅವರಿಗೆ ಸ್ನಾನ ಆಗ್ಬಿಡ್ಬೇಕು. ಸ್ನಾನ ಮುಗಿಸ್ಕೊಂಡು ಪೂಜೆ ಮಾಡಿ ನೆಕ್ಸ್ಟ್ ಬೇರೆ ಕೆಲಸ ಎಲ್ಲ ಮಾಡ್ಕೊತಾರೆ ಅವರು. ನಮ್ದು ಹಂಗಲ್ಲ, ನಿಧಾನಕ್ಕೆ ಎದ್ದು ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಪೂಜೆ ಅಂತ ಅನ್ಕೊಡ್ದೆ ನಮ್ಮದೊಂದು 11:30 12 ಗಂಟೆ ಆಗೇ ಬಿಡ್ತಿತ್ತು. ಇನ್ನು ಏನೋ ಸ್ಕೂಲ್ ರಜೆ ಕೊಟ್ಟಾಗಿಂದನೂ ನಮ್ದು ಇದೇ ಟೈಮಿಂಗ್ಸ್ ಆಗ್ತಾಯಿತ್ತು. ಈಗ ಅಮ್ಮ ಬಂದಮೇಲೆ ಡೈಲಿ ಬೆಳಗ್ಗೆ ಅವರೇ ಪೂಜೆ ಮಾಡ್ತಿದ್ದಾರೆ ಬೇಗ. ಒಂದಿನ ನಯನ ಮಾಡಿದ್ಲು, ಅದಾದಮೇಲೆ ಅಮ್ಮನೇ ಮಾಡ್ತಿರೋದು. ನಯನ ಬಂದು ಹೋಮ್ವರ್ಕ್ ಬರೀತಿದ್ದಾಳೆ, ನಾನು ತಿಂಡಿಗೆ ಏನೇನು ಬೇಕು ಅಂತೇಳಿ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ನಿನ್ನೆ ಹೋಳಿಗೆ ಮಾಡ್ಕೊಂಡಿದ್ದು ನೋಡಿರಿ, ಮೊನ್ನೆ ಹೋಳಿಗೆ ಮಾಡಿದ್ನಲ್ಲ, ಅದೊಂದು ಸ್ವಲ್ಪ ಹೂರಣ ಮಿಕ್ಕಿತ್ತು ಇನ್ನೂ. ಜಾತ್ರೆ ದಿವಸ ಮಾಡಿರೋದು ಹೂರಣ ಮಿಕ್ಕಿತ್ತು. ನಿನ್ನೆ ಕಡುಬು ಮಾಡಿದ್ನಲ್ಲ, ಕಡುಬಿಂದ ಹಿಟ್ಟು ಸ್ವಲ್ಪ ಮಿಕ್ಕಿತ್ತು ನೋಡಿರಿ. ಹಾಗಾಗಿ ಏನು ದೋಸೆ ಏನು ಮಾಡೋದು ಏನು ಮಾಡೋದು ತಿಂಡಿ ಅಂತ ಅನ್ನೋಷ್ಟೊತ್ತಿಗೆ ಮತ್ತದು ಹೂರಣ ವೇಸ್ಟ್ ಆಗುತ್ತೆ, ಪೂರಿನೂ ಆಗುತ್ತೆ, ಕಡುಬುನೂ ಆಗುತ್ತೆ, ಕರ್ಗಡುಬುನೂ ಆಗುತ್ತೆ ಅಂಥೇಳಿ ಆ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಸಾರಿ, ಮಾತಾಡೋಕ್ಕಾಗ್ತಾಯಿಲ್ಲ, ಬಾಯಲ್ಲೆಲ್ಲ ಫುಲ್ ಹುಣ್ಣ ಆಗ್ಬಿಟ್ಟವು ನೋಡಿರಿ ಹೀಟಿಗೆ, ಹಂಗಾಗಿ ಅಷ್ಟು ಸ್ಪಷ್ಟವಾಗಿ ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ. ಇವಾಗ ನೋಡಿರಿ ಅಮ್ಮನೂ ಬಂದರು, ಮತ್ತು ಪೂಜೆ ಮುಗಿಸ್ಕೊಂಡು ನಾನು ಕಡುಬಿಗೆ ಮತ್ತು ಪೂರಿಗೆ ಅದನ್ನೆಲ್ಲ ಲಟ್ಟಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನಾನು ಕರ್ದು ಕೊಡ್ತೀನಿ, ನೀನು ಬೇಗ ಬೇಗ ಮುಗಿಸ್ಕೊಂಬಿಡು ಅಂತಂದ್ರೆ ಸರಿ ಅಂತೇಳಿ ನಾನು ಆ ಕಡೆಯಿಂದ ಒಂದು ಸ್ವಲ್ಪ ಪೂರಿ ಮತ್ತೊಂದು ಸ್ವಲ್ಪ ಕರಿಗಡುಬು ಎರಡನ್ನೂ ಎಲೆ ಲಟ್ಟಿಸ್ತಾ ಇದ್ದೆ ನಾನು. ಅಮ್ಮ ಎಣ್ಣೆ ಹಾಕ್ತಿದ್ದಾರೆ ನೋಡಿರಿ. ಸ್ನಾನ ಆಗೈತೆ ಎಲ್ಲರ್ದು. ಇವಾಗ ಇಬ್ಬರು ಸೇರಿಕೊಂಡು ಮಾತಾಡಿಕೊಂಡು ಅಡುಗೆನ ಮಾಡ್ತಾಯಿದ್ದೆ. ನಮ್ಮ ಅಮ್ಮಂಗೆ ಹೇಳ್ದೆ ನಾನು, ಹಿಂಗೆ ಕುತ್ಕೊರೋಗಮ್ಮ ನಾನು ಮಾಡ್ಕೊತೀನಿ ಬೇಗ ಬೇಗ ಅಂತಂದೆ. ಕುತ್ಕೊಂಡು ಕುತ್ಕೊಂಡು ಬೇಜಾರಾಗುತ್ತಾ, ನಾನು ಹೆಲ್ಪ್ ಮಾಡ್ತೀನಿ ಬಾ ಏನಾರ ಆಗಲಿ ಅಂತಂತಂದರು. ಸರಿ ಅಂತೇಳಿ ಅವರು ಬಂದರು ನೋಡಿರಿ. ನಾನು ಅದನ್ನ ಎಲೆ ಎಲ್ಲ ಹಿಂಗೆ ಮಾಡಿಕೊಟ್ಟೆ. ಅದೇ ಹೇಳ್ತಾಯಿದ್ರು, ನಾನು ಒಂದು ಸತಿ ಎಣ್ಣೆ ಹಚ್ಚಿ ಮಾಡಿಬಿಟ್ಟಿದ್ದೆ ಕರ್ಗಡುಬು, ಅದು ಸ್ವಲ್ಪ ಜಿಗಿ ಜಿಗಿ ಥರ ಆಗುತ್ತೆ, ಅಂದರೆ ತಿನ್ನಬೇಕಾದ್ರೆ ಒಂದು ಸ್ವಲ್ಪ ಜಿಗಿ ಆಗುತ್ತೆ ನೋಡಿರಿ. ಹಾಗಾಗಿ ಹಿಟ್ಟು ಹಚ್ಬೇಕಂತೆ ಕಡುಬಿಗೆ. ನಾನು ಫಸ್ಟೆಲ್ಲ ಮಾಡ್ತಿದ್ದೆ ಜಾಸ್ತಿ, ಅದು ನೆನಪಿರ್ತಿತ್ತು. ಈಗೀಗ ಯಾಕೋ ಒಂದು ಸ್ವಲ್ಪ ರೆಸಿಪಿಗಳು ಮರ್ತೋಗ್ತಿದ್ದಾವೆ ನನಗೆ. ಅಂದರೆ ಪದೇ ಪದೇ ಮಾಡ್ತಿದ್ದೆ ಅಂದರೆ ನೆನಪಿರ್ತವು, ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟೆ ಆ ರೆಸಿಪಿನ ಅಂತಂದರೆ ಮರ್ತೋಗ್ಬಿಟ್ಟಿರ್ತೀನಿ ನಾನು. ಹಿಂಗೆ ಕೆಲವೊಂದಿಷ್ಟು ಪಲ್ಯಗಳು ಅಷ್ಟೇ, ಸೌತೆಕಾಯಿ ಪಲ್ಯ, ಕ್ಯಾರೆಟ್ ಪಲ್ಯ ಎಲ್ಲ ಮುಂಚೆ ನಮ್ಮೂರಲ್ಲಿ ಚೆನ್ನಾಗೇ ಮಾಡ್ತಿದ್ದೆ ನಾನು. ಇಲ್ಲಿ ಬಂದಮೇಲೆ ಅದು ಇತ್ತೀಚೆಗೆ ಈ ಒಂದು ವರ್ಷ 2 ವರ್ಷದಲ್ಲಂತೂ ಅದನ್ನು ಮಾಡೇ ಇಲ್ಲ ನಾನು ವಾಪಸ್ಸು ರಿಟರ್ನು. ಹಾಗಾಗಿ ಮರ್ತೋದಂಗೆ ಆಗ್ಬಿಟ್ಟಿದೆ ನನಗೆ ಆ ಥರದ ಪಲ್ಯಗಳೆಲ್ಲ ರೆಸಿಪಿನೇ ಮರ್ತೋದಂಗೆ ಆಗಿದ್ದವು. ಇದು ಹಾಗೆ ಸೇಮ್ ಹಾಗೆ ಆಗಿದ್ದೆ ನನಗೆ. ನಾನು ಎಣ್ಣೆ ಹಚ್ಚಿ ಲಟ್ಟಿಸ್ತಾ ಇದ್ದೆ, ಆಮೇಲೆ ಹಂಗಂತಂದರು ಎಣ್ಣೆ ಹಚ್ಚಬೇಡ, ಹಿಟ್ಟು ಹಚ್ಚಿ ಲಟ್ಟಿಸು ಕಡುಬಿಗೆ, ಪೂರಿಗೆ ಮಾತ್ರ ಎಣ್ಣೆ ಹಚ್ಚಿ ಲಟ್ಟಿಸು ಅಂತಂದರು. ಎಣ್ಣೆ ಹಚ್ಚಿದ್ರೆ ಪೂರಿ ಸ್ಮೂತ್ ಆಗುತ್ತೆ, ಚೆನ್ನಾಗಿ ಬರುತ್ತೆ. ಪೂರಿ ಮಾಡಬೇಕು ಅಂತಂದ್ರೆ ಎಣ್ಣೆ ಹಚ್ಬಿಟ್ಟು ಲಟ್ಟಿಸ್ರಿ, ಕಡುಬು ಮಾಡಬೇಕಾದ್ರೆ ಹಿಟ್ಟು ಹಚ್ಚಿ ಲಟ್ಟಿಸ್ರಿ. ಕಾಮನ್ನಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ನಾನು ನನ್ನ ಸ್ಟೈಲಲ್ಲಿ ಹೇಳ್ತಾ ಇದ್ದೀನಿ. ಅಂದ್ರೆ ನನಗೊಂದು ಸ್ವಲ್ಪ ನೆನಪು ಹಾರ್ದಂಗೆ ಆಗಿತ್ತು ನೋಡಿರಿ. ಹಾಗಾಗಿ ಕಡುಬು ಜಾಸ್ತಿ ಮಾಡಲ್ಲ ನಾನು, ಕರ್ಗಡುಬು ಕಮ್ಮಿ ನಮ್ಮ ಮನೇಲಿ, ಅಷ್ಟಾಗಿ ಇಷ್ಟಪಡಲ್ಲ ಕರ್ಗಡುಬನ್ನ. ಹೋಳಿಗೆನೇ ಜಾಸ್ತಿ ಇಷ್ಟಪಡೋದು. ನಯನನ ಆಯ್ತು, ನಯನರ ಅಪ್ಪಾಜಿನೂ ಆಯಿತು, ಜಾಸ್ತಿ ಹೋಳಿಗೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ನೆಕ್ಸ್ಟ್ ಡೇ ಮಾಡಿಕೊಂಡ್ರು ನೆಕ್ಸ್ಟ್ ಡೇ ಅಥವಾ ಒಂದು 2-3 ದಿನ ಬಿಟ್ಟು ಮಾಡ್ತೀನಿ ನಾನು. ಅಂದರೆ ಮತ್ತೆ ಮತ್ತೆ ತಿರ್ಗಾ ಮರ್ಗಾ ಮಾಡೋಕೆ ಹೋಗಂಗಿಲ್ಲ. ಇವತ್ತು ಮಾಡಿದೆ ಅಂದರೆ ನಾಳೆ ನಾಡಿದ್ದು ಒಂದು 2-3 ದಿವಸ ಬಿಟ್ಟಾದಮೇಲೆ ಮತ್ತೊಂದು ಸತಿ ಒಬ್ಬಿಟ್ಟು ಮಾಡ್ಕೊತೀನಿ. ಹಂಗಾಗಿ ಈ ಸತಿ ಬೇಡ ಒಬ್ಬಿಟ್ಟು ಬೇಡ, ಕರ್ಗಡ್ಬು ಮಾಡ ಅಂದರೆ ಹೂರ್ಣ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು, ಅದು ಆದಿಷ್ಟು ಮಾಡಿಬಿಡ್ತಿದ್ದೆ ನಾನು, ಹಿಟ್ಟು ಖಾಲಿಯಾಗೋಗಿತ್ತು. ಹಾಗಾಗಿ ಹೂರ್ಣನೇ ಸ್ವಲ್ಪ ಮಿಕ್ತು, ಅದು ಹಂಗೆ ಒಂದು ಡಬ್ಬಕ್ಕೆ ಹಾಕಿ ಫ್ರಿಜ್ಜಿಗೆ ಎತ್ತಿಟ್ಟಿದ್ದೆ ನಾನು. ಅದನ್ನು ಇವತ್ತು ಒಂದು ಜಾಸ್ತಿ ಏನಾಗಲಿಲ್ಲ, ಒಂದು 15-20 ಕಡುಬಾಯಿತು ಅಷ್ಟೇ. ಅಷ್ಟು ಕರ್ಗಡ್ಬು ಮಾಡ್ಕೊಂಡು ಉಳಿದಿದ್ದು ಪೂರಿನ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು, ಅಮ್ಮ ನಾನು ಇಬ್ಬರು ಸೇರಿಕೊಂಡು ಜೊತೆ ಜೊತೆಲೇ ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಫ್ರೆಂಡ್ಸ್, ಪೂರಿ ಅಂತೂ ರೆಡಿ ಅದು ಇಲ್ಲೇ ಇಟ್ರು ನಮ್ಮ ಮಮ್ಮಿ ಹಂಚಿನಾಗ.
ನೋಡುವ ಇವೆಲ್ಲ ಉಬ್ಬಿದ್ದು.
ಉಬ್ಬಿದ್ದು ಮೊದಲು ಉಬ್ಬಿದ್ದು ಮೆತ್ತಗದು ಅವು. ಗೋಧಿ ಹಿಟ್ಟಿನ ಹಿಂಗೆ ನೋಡ್ಬೇ ಮೆತ್ತಗಾಗ್ಬಿಡ್ತಾವೆ ಜಲ್ದಿನೇ.
ಹಾಂ, ಮತ್ತೆ ಹಾಂ, ಅದು ಆಗಂಗಿಲ್ಲ.
ಅದೇ ಮೈದಾ ಹಿಟ್ಟಿನ ಹಿಂಗೆ ಮೆತ್ತಗಾಗಲ್ಲ.
ಇವನ್ನ ಸ್ವಲ್ಪ ರವೆ ಹಾಕಿರ್ತಾರಲ್ಲ, ಸಣ್ಣ ರವೆ, ಕಡಕ್ ಕಡಕ್ ಹಂಗೆ ಇರ್ತದೆ ಅದು ಸ್ವಲ್ಪ ಹೊತ್ತು.
ಹಾಂ ಹಾಂ, ಸಣ್ಣ ರವೆ ಹಾಕಿರೆ
ಕೆಂಪನ ಕರ್ದ್ರನ ಸ್ವಲ್ಪ ಇಟ್ಟು ತಿನ್ನಕ್ಕೆ ಟೇಸ್ಟ್ ಆಗ್ತದ ಅದು.
ಚಂದ ಚಲೋ ಆತು.
ಹ್ಞೂ.
ಗೋಧಿ ಹಿಟ್ಟೆಲ್ಲ ಜಲ್ದಿನೇ ಸ್ವಲ್ಪ ಕೆಂಪುನ ಆಗುತ್ತೆ.
ಕೆಂಪಾಗಿ ಕೆಂಪಾಗಿ ಬಿಡ್ತದ ಅದು.
ಕಡುಬು ಮಾಡ್ಬೇಕಂತ ಈಗ ಕಡುಬಿಗಂತ ಹಿಟ್ಟನ್ನ ಈ ಪೂರಿ ಆತು ಇವತ್ತು. ನಿನ್ನಿದು ದೋಸೆ ಹಿಟ್ಟೈತಿ, ಅದನ್ನು ಉತ್ತಪ್ಪ ಥರ ಹಾಕೊಳ್ಳೋಣ ಅಂಥೇಳಿ ರೆಡಿ ಮಾಡಿದ್ದೀವಿ. ಇಲ್ಲಿ ಕರ್ಗಡುಬು ರೆಡಿ ಆಗ್ಯಾವ. ಇಷ್ಟೇ ಇಷ್ಟು ಹೂರಣ ಇತ್ತು ಸ್ವಲ್ಪ, ಹಂಗಾಗಿ ಅದನ್ನೇ ಇದು ಮಾಡಿದ್ವಿ. ಇದಕ್ಕೆ ಹಾಕ್ಬಿಡಲ ಈಗ.
ಹ್ಞೂ, ಆಯ್ತು.
ಮಸ್ತಾಗೆ ನೋಡಿರಿ ಪೂರಿ ಫುಲ್ ಸಾಫ್ಟಾಗ್ಯಾವ. ಎರಡೇ ಪಟ್ಟಿಲೆ ಮುರಿದ್ರೆ ಮುರಿತಾವೆ. ಎಣ್ಣೆ ನೋಡಿ ಆ ನಮ್ನಿ ಹೀರ್ಕೊಂಡು ಹೋಗ್ಬೇಕು. ಅದೇ ಮೈದಾ ಹಿಟ್ಟಿನ ಪೂರಿ ನಮ್ನಿ ಎಣ್ಣೆ ಹೀರ್ಕೊಳ್ಳಲ್ಲ ನೋಡು.
ಅದು ಇಡಂಗಿಲ್ಲ ಅದು. ಅದಕ್ಕೆ ರವೆ ಬಿಡ್ತದಲ್ಲ, ಇಡಂಗಿಲ್ಲ. ಇದು ಬರೀ ಗೋಧಿ ಹಿಟ್ಟಿಗೆ ಇದಾಗ ರವೆ ಮಿಕ್ಸ್ ಮಾಡ್ಬೇಕಾಗಿತ್ತು ನೀನು.
ನನಗೇನು ಗೊತ್ತು, ನಾ ಪೂರಿ ಇದೆಲ್ಲ ಅಂತ ಹಿಂಗೆ ಇದು ಕಡ್ಬಿಗೆಲ್ಲ ಅಂತ ಹಿಂಗೆ ಇದು ಮಾಡಿ ಅದನ್ನು ಕೊಡುವೆ ಒಂಚೂರು ಹಂಗೆ ಕೈಗೆ.
ಹೆಂಗೆ ನೆನಪಲ್ಲ ಅಂತ ಒಂದು ತೊಗೊಂಡ್ಬರ್ಬೇಕು ನೆನಪು.
ಅಲ್ಲೆಲ್ಲರೂ ನೆನ್ಪು ಮಾಡ್ಬೇಕಿಲ್ಲ.
ನೆನಪನ.
ಇದಕ್ಕೇ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ರವೆ ಹಾಕಿನ, ಉಪ್ಪಿಟ್ಟು ರವೆ ಸ್ವಲ್ಪ ಇತ್ತಲ್ಲ ಅಂಥೇಳಿ. ಉತ್ತಪ್ಪ ಗತ್ಲೆ ಹಾಕ್ಕೊಳ್ಳೋದು ಸದ್ಯ. ಉತ್ತಪ್ಪ, ಕಡುಬು, ಪೂರಿ ಇವತ್ತಿನ ನಾಷ್ಟಕ್ಕೆ. ಫ್ರೆಂಡ್ಸ್, ಬಿಸಿ ಬಿಸಿ ದೋಸೆನೂ ರೆಡಿ ಆಗ್ತಿದ್ದಾವೆ. ಹಾಗೆ ಒಂಚೂರು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ದೋಸೆ ಮಾಡ್ಕೊತಾ ಇದ್ದೀನಿ. ಚಟ್ನಿ ಮಾಡಿಲ್ವಲ್ಲ, ಹಂಗಾಗಿ. ಚಟ್ನಿ ಮಾಡಿದ್ರೆ ಅಷ್ಟೇ, ಮಾಡಲಿಕ್ಕೂ ಅಷ್ಟೇ, ನಮಗಂತೂ ಬೇಕೇ ಬೇಕು ನೋಡಿರಿ ಬೆಣ್ಣೆ. ಮಸ್ತ್ ಟೇಸ್ಟ್ ಕೊಡುತ್ತಿದ್ದು. ಚಟ್ನಿನೇ ಬೇಡ ಅನ್ಸುತ್ತೆ ಹಿಂಗಿದ್ರೆ, ಕಾಯಿ ಚಟ್ನಿ. ಇಲ್ಲ ಆಲ್ರೆಡಿ ಎರಡು ಮಾಡಿಟ್ಟಿನಿ, ಇನ್ನೊಂದು 2-3 ಮಾಡ್ಕೋತೀನಿ ನೋಡಿರಿ, ಸಾಕಾಗುತ್ತೆ. ಬೆಣ್ಣೆ ದೋಸೆ ರೆಡಿ.
ಮಮ್ಮಿ ಅಲ್ಲ, 12ಕ್ಕೆ ಬಿಡೋದು ಮನೆ ಅಂತ.
ಪೂರಿ ಪೂರಿ ಪೂರಿ. ಅವರೆಕಾಳು ಮಸ್ತ್ ಆಗ್ತದೆ ಇದ್ರೊಳಗೆ, ದೋಸೆ ಒಳಗೂ ಪೂರಿ ಒಳಗೂ ಎರಡರೊಳಗೆ ಚಲೋ ಆಗುತ್ತೆ.
ಹ್ಞೂ.
ಅವರೆಕಾಳು ಚಲೋ ಆಗುತ್ತೆ ಎರಡರೊಳಗೂ.
ಮಮ್ಮಿ ಎಣ್ಣೆ ಎಣ್ಣೆನೇ ಆಗಲ್ಲ ನಂಗೆ.
ಅಷ್ಟು ದೋಸೆ ಮಾಡ್ಕೊಂಬಂದೆ. ಅಷ್ಟು ಮಾಡಿಬಿಟ್ಟತ್ಲ, ಮತ್ತೆ ಇಲ್ಲಿ ಒಳ್ಳೆ ಒಳ್ಳೆ ಕಿರಿಕಿರಿ ಲೌಡ ಆತ್ಲಾಗ ಅನ್ಕೊಂಡು.
ಅವು ಬಿಸಿ ಇದ್ದಕ್ಕಿಂತ ತಣ್ಣಗಿದ್ದಾವೆ ಚಂದ.
ಚಂದದಿಲ್ಲ ಏನು ದೋಸೆ?
ಹ್ಞೂ.
ಇಲ್ಲ, ಬಿಸಿ ಬಿಸಿ ತಿನ್ನಬೇಕು.
ಇದ್ರಾಗ ಆಲೂಗಡ್ಡೆ ಹಾಕಿದ್ರೆ ಗಟ್ಟಿ ಬರುತ್ತೆ ಸಾರು, ಒಂದು ಸ್ವಲ್ಪ ಬೇರೆ ಆಗುತ್ತೆ ಟೇಸ್ಟು. ಆದ್ರೆ ನಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಅಂತೇಳಿ ನಾವು ಹಾಕೋದು ಅದನ್ನು.
ಡೈಲಿ ತಿಂದ್ರೆ ಆಗ್ತದ ಅದು. ದಿನ ಒಂದು ಯಾವಾಗಾರು ಒಂದು ತಿಂದ್ರೆ ಆಗ್ತದೆ.
ಫ್ರೆಂಡ್ಸ್, ಇವಾಗ ದೋಸೆ, ಮಸಾಲೆ ದೋಸೆ ಮತ್ತು ಪೂರಿ, ಕರ್ಗಡುಬು ಇಷ್ಟು ಬೆಳಗ್ಗೆ ನಾಷ್ಟಕ್ಕಾಗೈತೆ ನೋಡಿರಿ.
ಅಮ್ಮ ಕುಂಬಳಕಾಯಿ
ಅಪ್ಪಾಜಿದು ಆಯಿತು ನಾಷ್ಟ. ನಾನು, ನಯನ ಮತ್ತು ನಮ್ಮಮ್ಮ ಎಲ್ಲರೂ ಸೇರಿಕೊಂಡು ನಾಷ್ಟ ಮಾಡತ್ತೀವಿ.
ಹಾಕ್ತಾರ ಕುಂಬಳಕಾಯಿ ಭಾಳ ಚಲೋ ಅದು.
ನಾಷ್ಟ ಎಲ್ಲ ಮುಗಿಸ್ಕೊಂಡು ಇವಾಗ ಹಾಸನ್ಗೆ ಬಂದ್ವಿ ನೋಡ್ರಿ ಅಂಗಡಿಗೆ. ಅಮ್ಮಂಗೆ ಒಂದು ಸೀರೆ ತೊಗೊಳ್ಳೋಣ ಅಂತ ಬಂದ್ವಿ. ಅಮ್ಮರು ಮೊನ್ನೆ ಇದಕ್ಕೆ ಹೋಗಿದ್ರು, ಅಯೋಧ್ಯೆಗೆ ಹೋಗಿದ್ರು ನೋಡ್ರಿ. ಅಲ್ಲಿಗೆ ಹೋಗಿ ಬಂದಮೇಲೆ ಬಟ್ಟೆ ಮಾಡ್ಬೇಕಂತ ಕಾಶಿಗೆ ಮತ್ತು ಅಯೋಧ್ಯೆ ಇನ್ನೂ ಯಾವ್ಯಾವ ಪ್ಲೇಸಿಗೆ ಹೋಗಿದ್ರು, ಒಂದು 8-10 ದಿನ ಪ್ರವಾಸ ಮಾಡ್ಕೊಂಬಂದರು. ಅಲ್ಲಿಗೆ ಹೋಗಿ ಬಂದಮೇಲೆ ಬಟ್ಟೆ ಮಾಡ್ಬೇಕಂತಂದ್ರು. ಹಂಗಾಗಿ ಭಾಳ ದಿವ್ಸಕ್ಕೆ ಅಮ್ಮನೂ ಬಂದಾರ, ಅಮ್ಮಗೊಂದು ಸೀರೆ ತೆಕ್ಕೊಟ್ರಾಯ್ತು ಅಂತೇಳಿ ಕರ್ಕೊಂಡು ಹಾಸನ್ಗೆ ಬಂದಿದ್ದೀನಿ.
ಚೆನ್ನಾಯ್ತಾ?
ಇದು ಪ್ಲೈನ್ ಆಗ್ಬೇಕಾಗಿತ್ತು ಅನ್ಸುತ್ತೆ. ಹಾಸನಲ್ಲಿ ಪೈ ಸಿಲ್ಕ್ ಅನ್ನೋ ಅಂಗಡಿಗೆ ಬಂದ್ವಿ. ಸೀರೆನ ನೋಡ್ತಾ ಇದ್ದೀವಿ. ಅಷ್ಟಾಗಿ ಯಾವ ಇಷ್ಟ ಆಗ್ತಾ ಇಲ್ಲ. ಬರೀ ಮೈಸೂರು ಕ್ರೇಪ್ ಸಿಲ್ಕೆ ಈಗಿನ ಟ್ರೆಂಡ್ ಬರೀ ಅದೇ ನಡೆದ್ಬಿಟ್ಟೈತೆ ನೋಡ್ರಿ. ಹಂಗಾಗಿ ಬರೀ ಅದೇ ಇದಾವು. ಅದರಲ್ಲೇ ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡಿನಿ. ನಾನೊಂದು ತೊಗೊಂಡಿದ್ದೀನಿ, ಅಮ್ಮ 3 ತೊಗೊಂಡಿದ್ದಾರೆ, ಅಮ್ಮಂಗೆ ನಾನೊಂದು ಕೊಡಿಸಿದ್ದೀನಿ. ಒಂದು 4-5 ಸೀರೆ ಪರ್ಚೇಸ್ ಮಾಡಿದ್ದೀವಿ. ಆ ಸೀರೆನ ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಶೇರ್ ಮಾಡ್ಕೊತೀನಿ ನಾನು. ಯಾಕಂದರೆ ಈ ವಿಡಿಯೋ ತುಂಬ ಲೆಂತಿ ಆಗುತ್ತೆ. ಹಾಗಾಗಿ ನಾಳೆ ವಿಡಿಯೋ ಜೊತೆಲಿ ಏನೇನು ತೊಗೊಂಡ್ವಿ, ಯಾವ್ಯಾವ ತೊಗೊಂಡಿದ್ವಿ ಅಂತೇಳಿ ಶೇರ್ ಮಾಡ್ತೀನಿ ನಿಮ್ಗೆ. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.